ರಜತ ಸಂಭ್ರಮದಲ್ಲಿರುವ ಮೂಡುಬಿದ್ರೆಯ ಯಕ್ಷ ಸಂಗಮದ ವತಿಯಿಂದ ಯಕ್ಷಗಾನ ಮತ್ತು ತಾಳಮದ್ದಳೆ ಕೂಟ ಹಾಗೂ ಸನ್ಮಾನ ಕಾರ್ಯಕ್ರಮವು ಮೂಡುಬಿದ್ರೆಯ ಸಮಾಜ ಮಂದಿರದಲ್ಲಿ ಆಗಸ್ಟ್ ಹತ್ತರಂದು ನಡೆಯಲಿದೆ ಎಂದು ಯಕ್ಷ ಸಂಗಮದ ಸಂಚಾಲಕ ಎಂ ಶಾಂತಾರಾಮ ಕುಡ್ವ ತಿಳಿಸಿದರು.
ಅವರು ಮೂಡಬಿದ್ರೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿ, ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಇಡೀ ರಾತ್ರಿ ತಾಳಮದ್ದಳೆ ಕೂಟ ಹಾಗೂ ಕಲಾವಿದರಿಗೆ ಸನ್ಮಾನ ನೆರವೇರಿಸುತ್ತಾ ಬಂದಿರುವ ಯಕ್ಷಸಂಗಮವು ಈ ಬಾರಿ ರಜತ ಸಂಭ್ರಮವನ್ನಾಚರಿಸುತ್ತಿದ್ದು, ಪ್ರಸ್ತುತ ದಿನಗಳಲ್ಲಿ ಇಡೀ ರಾತ್ರಿ ತಾಳಮದ್ದಳೆ ಕೂಟವನ್ನು ಆಯೋಜಿಸುತ್ತಿರುವುದು ಯಕ್ಷಸಂಗಮ ಮಾತ್ರ ಎಂದವರು ಮಾಹಿತಿ ನೀಡಿದರು.
ಆದರೂ ನಾವು ಇಂದಿನ ಒಂದು ಪರಂಪರೆ ಉಳಿಯಬೇಕು. ರಾತ್ರಿ ಯಕ್ಷಗಾನ ಹೇಳಿದರೆ ರಾತ್ರಿ ಆಗುವಂಥದ್ದು, ಬೆಳಕಿನ ಸೇವೆ ಅಂತ ಹೇಳ್ತಾರೆ. ಹಾಗೆ ರಾತ್ರಿ ಆಗುವುದನ್ನು ನಾವು ಪುನಃ ಕಾಲಮಿತಿಗೆ ಒಗ್ಗಿಸುವುದು ಬೇಡ ಎಂಬ ದೃಷ್ಟಿಯಿಂದ ನಾವು ಇಡೀ ರಾತ್ರಿ ತಾಳಮದ್ದಳೆಯನ್ನು ನಿರಂತರ ಐದು ಇಪ್ಪತ್ನಾಲ್ಕು ವರ್ಷ ಗಂಟೆ ನಿರ್ಮಿಸಿ ಇದೀಗ ಇಪ್ಪತ್ತೈದು ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ನಾಡ್ದು ಇದೇ ಶನಿವಾರ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರದಂದು ಇಲ್ಲೇ ಮೂಡುಬಿದಿರೆ ಸಮಾಜ ಮಂದಿರದಲ್ಲಿ ಈ ಕಾರ್ಯಕ್ರಮ. ನಾವು ಕಲಾವಿದರಾಗಿ ಎಲ್ಲ ತಾಳಮದ್ದಳೆ ಕ್ಷೇತ್ರದ ದಿಗ್ಗಜರೇ ಭಾಗವಹಿಸಲಿದ್ದಾರೆ. ಭಾಗವತಿಕೆಯಲ್ಲಿ ದಿನೇಶ್ ಅಮ್ಮಣ್ಣಾಯ, ರವಿಚಂದ್ರ ಕನ್ನಡಿಕಟ್ಟೆ ಹಾಗೂ ಎರ್ಮಾಳು ವಾಸುದೇವ ಭಟ್ರು. ಚೆಂಡೆ ಹಾಗೂ ಮದ್ದಳೆ ವಾದನದಲ್ಲಿ ಶ್ರೀಗಳಾದ ರೋಹಿತ್ ಉಚ್ಚಿಲ, ಆನಂದ ಗುಡಿಗಾರ, ಕೃಷ್ಣ ಪ್ರಕಾಶ್ ಉಳಿತಾಯ ಹಾಗೂ ದೇವಾನಂದ ಭಟ್ ಮಿಜಾರವರು ಭಾಗವಹಿಸಲಿದ್ದಾರೆ. ಹಾಗೆ ಚಕ್ರತಾಳದಲ್ಲಿ ರಾಜೇಂದ್ರ ಕೃಷ್ಣ ಭಾಗವಹಿಸಲಿದ್ದಾರೆ. ಮುಮ್ಮೇಳದ ಅರ್ಥಧಾರಿಗಳಾಗಿ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ, ಶಂಭು ಶರ್ಮಾ ವಿಟ್ಲ, ಸುಣ್ಣಂಬಳ ವಿಶ್ವೇಶ್ವರ ಭಟ್, ಹಿರಣ್ಯ ವೆಂಕಟೇಶ್ವರ ಭಟ್, ಉಜಿರೆ ಅಶೋಕ್ ಭಟ್, ವಾಸುದೇವ ರಂಗಾ ಭಟ್, ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ, ಸೀತಾರಾಮ್ ಕುಮಾರ್ ಕಟೀಲು ಸನ್ಮಾನಿತರು ಅವರು ಸಹ ಪಾತ್ರ ನಿರ್ವಹಿಸಲಿದ್ದಾರೆ. ತಾರನಾಥ ವರ್ಕಾಡಿ, ಪಶುಪತಿ ಶಾಸ್ತ್ರಿ, ಡಾಕ್ಟರ್ ವಾದಿರಾಜ ಕಲ್ಲೂರಾಯ, ರಜನೀಶ್ ಹೊಳ್ಳ ಹಾಗೂ ಸೋನಿ ರೋಲಾಡು ರಜತ ಸಂಭ್ರಮದ ಸನ್ಮಾನವನ್ನು ಅವರಿಗೆ ನೀಡಲಿದ್ದೇವೆ. ಅಂದು ಸಭಾಧ್ಯಕ್ಷತೆಯನ್ನು ನಮ್ಮ ಯಕ್ಷ ಕನ್ನಡ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರಾದಂಥ ಡಾಕ್ಟರ್ ಕಲ್ಲೂರು ಶಿವರಾಮ್ ಶೆಟ್ಟಿಯವರು ನಿರ್ವಹಿಸಲಿದ್ದಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ನಮ್ಮ ಶಾಸಕರಾದಂಥ ಕೆ ಉಮಾನಾಥ್ ಕೋಟ್ಯಾನ್, ಮಾಜಿ ಸಚಿವರಾದಂಥ ಅಭಯಚಂದ್ರ ಜೈನ್, ಹಾಗೆಯೇ ನಮ್ಮದು ಮಾನವ ಹಕ್ಕುಗಳ ಆಯೋಗದ ಪ್ರಸ್ತುತ ಹಂಗಾಮಿ ಅಧ್ಯಕ್ಷರಾದಂಥ ಶ್ಯಾಮ್ ಭಟ್, ಹಾಗೆಯೇ ಶ್ರೀಪತಿ ಭಟ್, ಹೀಗೆ ಹೀಗೆ ಮುಂತಾದ ಒಂದು ಗಣ್ಯರ ಉಪಸ್ಥಿತಿಯಲ್ಲಿ ಸನ್ಮಾನ ಸಮಾರಂಭ ಉದ್ಘಾಟನೆ ಪರಮ ಪೂಜ್ಯ ಭಟ್ಟಾರಕ ಜೈನ ಮಠದ ಭಟ್ಟಾರಕ ಪಂಡಿತಾಚಾರ್ಯವರ್ಯ ಸ್ವಾಮೀಜಿಯವರು ಅವರ ದಿವ್ಯ ಉಪಸ್ಥಿತಿಯಲ್ಲಿ ದೀಪ ಬೆಳಗಿಸಿ ಉದ್ಘಾಟಿಸಲಿದ್ದಾರೆ. ಅಂದು ಟಾಟಾ ಕಂಪನಿಯ ಮಾಜಿ ನಿವೃತ್ತ ನಿರ್ದೇಶಕರಾದ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಸಿ ಡಿ ಕಾಮತ್ರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಹಾಗೆಯೇ ಕೆ ಪ್ರೇಮನಾಥ್ ಮಾರ್ಲ, ದಿವಾಕರ್ ಶೆಟ್ಟಿ, ಪುನೀತ್ ಕಟ್ಟೆಮಾರ್, ರಾಮಪ್ರಸಾದ್ ಅಮೆರಿಕ ಬ್ಯಾರಿನ ಕನ್ನಡ ಸಂಘದ ಕಾರ್ಯದರ್ಶಿ, ಇವರೆಲ್ಲರೂ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳು ಭಾಗವಹಿಸಲಿದ್ದಾರೆ. ನಂತರ ಶಿವಕುಮಾರ್ ಯಕ್ಷ ಯಕ್ಷಗಾನ ಗುರು ಅವರ ಶಿಷ್ಯರ ಶಿಷ್ಯ ಶಿಷ್ಯ ಹಾಗೂ ಶಿಷ್ಯರ ಒಡ ಒಗ್ಗೂಡಿಕೆಯಲ್ಲಿ ದಕ್ಷ ದ್ವಾರ ಎಂಬಂಥ ಒಂದು ಯಕ್ಷಗಾನ ಪ್ರದರ್ಶನ, ತಾಳಮದ್ದಳೆ ಅಲ್ಲ, ಯಕ್ಷಗಾನ ಪ್ರದರ್ಶನ. ಅದು ಆರೂವರೆ ಆರು ಮುಕ್ಕಾಲರವರೆಗೆ ಜರುಗಿ ನಂತರ ಆರು ಮುಕ್ಕಾಲಕ್ಕೆ ಸಭಾ ಕಾರ್ಯಕ್ರಮ ಹಾಗೂ ಸನ್ಮಾನ ಸಮಾರಂಭ ಜರುಗಲಿದೆ. ಈ ಸಲ ನಾವು ಸನ್ಮಾನ ಕಾರ್ಯಕ್ರಮಕ್ಕೆ ಚಾರ್ಲಿ ಚಾಪ್ಲಿನ್ ಅವರ ಬಿರುದನ್ನು ಗಳಿಸಿದಂಥ ತೆಂಕು ಹಾಗೂ ಬಡಗು ಈ ಎರಡೂ ತಿಟ್ಟಿನಲ್ಲೂ ತಾಳಮದ್ದಳೆ ಹಾಗೂ ಯಕ್ಷಗಾನ, ಕನ್ನಡ ಮತ್ತು ತುಳು, ಹೀಗೆ ಯಕ್ಷಗಾನದ ಆರು ಪ್ರಕಾರಗಳಿವೆ. ಈ ಆರು ಪ್ರಕಾರಗಳಲ್ಲಿ ಏಕ ಪ್ರಕಾರವಾಗಿ ಮಿಂಚಿದಂಥ ಮಹಾನ್ ಹಾಸ್ಯ ಹಾಸ್ಯ ಕಲಾವಿದ ಸೀತಾರಾಮ್ ಕುಮಾರ್.
ಆಗಸ್ಟ್ ಹತ್ತರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಮೂಡುಬಿದ್ರೆ ಜೈನಮಠದ ಸ್ವಾಮೀಜಿಯವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಒರಿಸ್ಸಾದ ಟಾಟಾ ರಿಫ್ರಾಕ್ಟರೀಸ್ ಲಿಮಿಟೆಡ್ ನಿವೃತ್ತ ಮ್ಯಾನೇಜಿಂಗ್ ಡೈರೆಕ್ಟರ್ ಸಿ ದೇವದಾಸ ಕಾಮತ್ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಯಕ್ಷಸಂಗಮದ ಅಧ್ಯಕ್ಷ ಸುದರ್ಶನ ಎಂ, ಸದಸ್ಯರಾದ ದಿವಾಕರ ಶೆಟ್ಟಿ ಹಾಗೂ Raghavendra Bhandarkar ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Premashree, V four news, Moodbidri.